ಸರ್ಕಾರಿ ಕಚೇರಿಗಳ ಆವರಣದಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಹೌದು ವೀಕ್ಷಕರೇ, ಹಾನಗಲ್ ತಾಲೂಕು ಕೊಪ್ಪರ್ಶಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಕಚೇರಿಗಳಾದ ಶಾಲಾ ಆವರಣ ಮತ್ತು ಗ್ರಾಮ ಪಂಚಾಯತ್ ಆವರಣದಲ್ಲಿ ಪರಿಸರ ದಿನಾಚರಣೆಯನ್ನು ಗ್ರಾಮ ಪಂಚಾಯತ್ ಕಾರ್ಯಾಲಯ, ಸರ್ಕಾರಿ ಯುನಾನಿ ಚಿಕಿತ್ಸಾಲಯ, ಶ್ರೀ ರೇಣುಕಾಂಬ ಗ್ರಾಮೀಣಾಭಿವೃದ್ಧಿ ಸೇವಾ ಸಂಸ್ಥೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ನಿಲಯದ ವತಿಯಿಂದ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಇದೇ ವೇಳೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ರಮೇಶ್ ತಾಂಬೇಕರ್, ಸರ್ಕಾರಿ ಯುನಾನಿ ಚಿಕಿತ್ಸಾಲಯದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮೈನುದ್ದೀನ್ ಲೋಹಾರ್ ಮತ್ತು ಸಿಬ್ಬಂದಿಯವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯದ ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಶ್ರೀ ರೇಣುಕಾಂಬ ಗ್ರಾಮೀಣಾಭಿವೃದ್ಧಿ ಸೇವಾ ಸಂಸ್ಥೆಯ ಸಂಸ್ಥಾಪಕರಾದ ರವಿ ಓಲೇಕಾರ್ ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಇದೇ ವೇಳೆ ಪರಿಸರ ದಿನಾಚರಣೆ ಕುರಿತು ಪ್ರಾಂಶುಪಾಲರು ಮಾತನಾಡಿದರು.
ಅಂತಂದ್ರೆ ಮೋಡಗಳನ್ನ ಆಕರ್ಷಣೆಯನ್ನ ಮಾಡಿಕೊಂಡಾಗ ಮಾತ್ರ ಮಳೆ ಸುರಿತೈತಿ ಅಂತಕ್ಕಂಥದ್ದು, ಹೌದಾ?
ಪರಿಸರವನ್ನು ರಕ್ಷಿಸುವುದರಿಂದ ನಮ್ಮ ನಾವು ನೀವೆಲ್ಲರೂ ಉತ್ತಮ ಆರೋಗ್ಯವನ್ನು ಕಂಡುಕೊಳ್ಳಬಹುದು.
ಆದ್ರಿಂದ ಹೆಚ್ಚಿನ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಏನ್ ಮಾಡ್ಬೇಕಂತಂದ್ರೆ ಮರ ಗಿಡಗಳನ್ನ ಬೆಳೆಸ್ಬೇಕು.
ಅದನ್ನು ರಕ್ಷಿಸುವುದು ನಮ್ಮ ನಿಮ್ಮೆಲ್ಲರ ಹೊಣೆ ಎಂದು ನುಡಿದರು. ವರದಿ MAYUR TV ಹಾನಗಲ್.
ಹಂಗ ನಮಗೆ ಜಾಗ ಇಲ್ರಿ, ಹಂಗಿಲ್ರಿ, ಹಿಂಗಿಲ್ರಿ ಅಂತಲ್ಲ, ಹೌದಾ? ಮನೆ ಹಿಂದ್ಗಡೆ ಮುಂದ್ಗಡೆ ಅಕ್ಕ ಪಕ್ಕ ಶಾಲಾ ಕಾಲೇಜು, ಹೌದಾ? ಪ್ರತಿಯೊಂದು ಸರ್ಕಾರಿ ಕಚೇರಿಗಳು ಅಂತ ಏನು ಹೇಳ್ತೀವಲ್ಲ, ಅಲ್ಲೆಲ್ಲ ಎಲ್ಲಿ ಜಾಗ ಇರ್ತೈತೆ ಅಲ್ಲಿ ಏನು ಮಾಡ್ಬೇಕಂತಂದ್ರೆ ಮರ ಗಿಡಗಳನ್ನ ಹಚ್ಚಿ ಬೆಳೆಸ್ಲಿಕ್ಕೆ ಪ್ರತಿಯೊಬ್ಬರು ಕೂಡ ಏನಾಗಬೇಕಂತಂದ್ರೆ ಮುಂದಾಗಬೇಕಂತಕ್ಕಂಥದ್ದು. ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡಬೇಕು. ಆ ಗಿಡ ಬೆಳೆಸಿರ್ ಬರೋದು ನನಗೆ ಏನು ಲಾಭ ಅಂತ ಅನ್ಬಾರ್ದು. ಇವಾಗ ನಾವು ನೀವೆಲ್ಲರೂ ಕೂಡ ಶುದ್ಧವಾದಂಥ ಗಾಳಿಯನ್ನ ತೆಗೆದುಕೊಳ್ತೀವಿ ಅಂತಂದಾಗ ಈ ಮರಗಿಡಗಳನ್ನ ನಾವು ಬೆಳೆಸಿವೇನೆ? ಸದ್ಯಕ್ಕೆ ಇಲ್ಲಿ ಇರ್ತಕ್ಕಂಥವುಗಳನ್ನ ಇಲ್ಲ, ಯಾರೋ ಒಬ್ಬರು ಬೆಳೆಸಿ ಹೋಗ್ಯಾರೆ, ಹೌದಾ? ಹಾಗಾದ್ರೆ ಬೆಳೆಸಿದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಸರಿಯಾದಂಥ ರೀತಿಯಲ್ಲಿ ನಮಗೆ ಉಸಿರಾಡ್ಸ್ಲಿಕ್ಕೆ ಗಾಳಿ ಸಿಗುವಂಥದ್ದು. ಅದೇ ರೀತಿ ನಾವು ಕೂಡ ಮುಂದಿನ ಪೀಳಿಗೆಗೆ ಏನ್ ಮಾಡ್ಬೇಕಂತಂದ್ರೆ ಇವತ್ತು ಮರಗಿಡಗಳನ್ನ ಬೆಳಿಬೇಕು. ಬರೇ ಉಸಿರಾಡ್ಸ್ಲಿಕ್ಕೆ ಅಂತ ಅಷ್ಟೇ ಅಲ್ಲ, ಪ್ರತಿಯೊಂದು ಹಂತದಲ್ಲೂ ಕೂಡ ಮರಗಿಡಗಳಿಂದ ನಮಗೇನದ ಅಂತಂದ್ರೆ ಉಪಯೋಗ ಇದೆ. ಯಾವ ರೀತಿ ಅಂತ ಹೂವು, ಹಣ್ಣು, ಕಾಯಿ, ಬೀಜ, ಹೌದಾ, ಎಲ್ಲವನ್ನು ಕೂಡ ಕೊಡುವ ಕೊಡುವಂಥದ್ದು. ಹಾಗಾದ್ರೆ ಅವು ಅವಕ್ಕೆ ಏನಂತೀವಿ ಅಂತ ನಾವು ಪರೋಪಕಾರಿ ಜೀವಿಗಳು ಅಂತ ಕರಿತೀವಿ. ಮನುಷ್ಯ ಯಾವಾಗಲೂ ಕೂಡ ನಿಸರ್ಗವನ್ನ ನೋಡಿ ಕಲಿಯಬೇಕಾದಂಥದ್ದು ಸಾಕಷ್ಟು ಇದೆ. ಒಂದೇ ಒಂದು ಉದಾಹರಣೆ ಸಾಕು, ಏನಂತಂದ್ರೆ ಮರಗಿಡಗಳನ್ನ ನೋಡಿ ಕಲಿಯಬೇಕಾದಂಥದ್ದು. ಪರೋಪಕಾರಿ ಜೀವಿ ಇದ್ದಾಗಲೂ ಕೂಡ ಉಪಕಾರ ಆಗ್ತೈತಿ, ಅದ ಸತ್ತ ಮೇಲೇನೂ ಕೂಡ ಏನಾಗುವಂಥದ್ದು ಉಪಯೋಗ ಉಪಯೋಗಕಾರಿ ಆಗುವಂಥದ್ದು. ಅದನ್ನ ಮನುಷ್ಯ ಏನ್ ಮಾಡ್ತಾನ, ಅಷ್ಟು ಅದರಿಂದ ಉಪಯೋಗ ಇದ್ರೂ ಕೂಡ ಮನುಷ್ಯ ಅದನ್ನ ಏನ್ ಮಾಡ್ತಾನ ಅಂತಾರೆ ಕಡಿಲಿಕ್ಕೆ ಮುಂದಾಗ್ತಾನೆ ಅಂತಕ್ಕಂಥದ್ದು. ಯಾತಕ್ಕೋಸ್ಕರ ಕಡಿತಾನೆ ಅನ್ನುವಂಥದ್ದು ಕೂಡ ನಿಮಗೆ ಗೊತ್ತೈತಿ, ಹೌದಾ? ಮನುಷ್ಯ ಏನಪ್ಪಾ ಅಂತಂದ್ರೆ ವಿಲಾಸಮಯವಾದಂತಹ ಜೀವನವನ್ನ ಕಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಏನೋ ಫರ್ನಿಚರ್ಸ್ ಅಂತ ಏನ್ ಹೇಳ್ತೀವಲ್ಲ, ಡೈನಿಂಗ್ ಟೇಬಲ್ ಅಂತ ಏನ್ ಹೇಳ್ತೀವಲ್ಲ, ಡೆಸ್ಕು, ಮೇಜು, ಮನೆ ಕಟ್ಕೊಳ್ಳಿಕ್ಕೆ ಅಂತ ಏನ್ ಹೇಳ್ತೀವಲ್ಲ, ಅವೆಲ್ಲವುಗಳಿಗೂ ಕೂಡ ಏನ್ ಮಾಡ್ತಾನಂತಂದ್ರೆ ಮರಗಿಡಗಳನ್ನ ಕಡಿಲಿಕ್ಕೆ ಮುಂದಾಗುತ್ತಾನೆ. ಕಡಿಲಿ ಎಷ್ಟು ಬೇಕಷ್ಟು ಕಡಿಬೇಕು, ಅದರ ಎರಡು ಪಟ್ಟು ಏನ್ ಮಾಡ್ಬೇಕಂತಂದ್ರೆ ಮರಗಿಡಗಳನ್ನ ಹಚ್ಚಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡಿದಾಗ ಮಾತ್ರ ನಮ್ಗೇನಾಗ್ತೈತೆ ಅಂತಂದ್ರೆ ಉಸಿರಾಡ್ಸ್ಲಿಕ್ಕೆ ಪರಿಶುದ್ಧವಾದಂತಹ ಗಾಳಿ ಸಿಗುತ್ತದೆ. ತಾವೆಲ್ಲರೂ ಕೂಡ ಇಂದಿನಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿರಲ್ಲ, ಏನಂದ್ರೆ ಮರಗಿಡಗಳನ್ನ ಬೆಳಿಬೇಕು.
ಅವುಗಳನ್ನ ಏನ್ ಮಾಡ್ಬೇಕಂತಂದ್ರೆ ಹಚ್ಚಬೇಕು, ಪಾಲನೆ ಪೋಷಣೆ ಮಾಡಬೇಕು ಒಂದು ಹಂತದವರೆಗೆ ಬರುವ ತನಕ. ಮಾಡ್ತೀರಲ್ಲ ಎಲ್ಲರೂ ಕೂಡ? ಮಾಡ್ತೀರಿ? ಹ್ಮ್, ಆಯ್ತು, ಎಲ್ರಿಗೂ ಕೂಡ.